ನನಗಂತೂ ತುಂಬಾನೇ ಬೇಜಾರಾಗ್ಬಿಟ್ಟೈತಪ್ಪ. ಹುಡುಗನ ಹತ್ರ ಒಂದೆರಡು ಮಾತಾಡ್ತೀನಿ ಅಂದರೆ ನಮ್ಮ ಅಜ್ಜಿ, ಆ ಮಾಡ್ರನ್ ಅಜ್ಜಿ, ಆ ಕಾರು ಬಾಂಗ್ಲೆ ಸ್ಕೂಟ್ರು ಅನ್ಕೊಂಡು ನನ್ನ ಹುಡುಗನ ಹತ್ರ ಮಾತಾಡೋಕ್ಕೆ ಬಿಡಲಿಲ್ಲ. ನಂಗಂತೂ ತುಂಬಾನೇ ಬೇಜಾರಾಗೋಗೈತೆ.
ಅಕ್ಕ, ಯೂಟ್ಯೂಬ್ ರಮಕ್ಕ, ಎಲ್ಲಿದ್ಯಾ? ಅಕ್ಕ, ಯೂಟ್ಯೂಬ್ ರಮಕ್ಕ, ಹಿತ್ಲಲ್ಲಿ ನಿಂತ್ಕೊಂಡು ಏನ್ ಮಾಡ್ತಾ ಇದ್ಯಾ? ಹಿತ್ತಲಕ್ಕೆ ಕರಿಬೇಡ ಮಾವ, ನಂಗೆ ಬಲು ನಾಚಿಕೆ ಆಗುತ್ತೈತೆ ಅಂತ ಹಾಡ್ ಹೇಳ್ತಾ ಇದ್ಯಾ?
ಲೇ ಮಂಜ, ನನ್ನ ಮನ್ಸು ಮಕ ಎರಡೂ ಚೆನ್ನಾಗಿಲ್ಲ, ನನ್ನ ರೇಗಿಸ್ಬೇಡ, ಇಲ್ಲಿಂದ ಹೋಯ್ತಾ ಇರು, ನನ್ನ ಕಷ್ಟ ನನಗಾಗದೆ.
ಯಪ್ಪ ಯೂಟ್ಯೂಬ್ ರಮಕ್ಕ, ನಿನಗ್ ಕಷ್ಟನಾ? ಏನಿದು ಯೂಟ್ಯೂಬ್ ರಮಕ್ಕನ್ಗೆ ಬಂದ ಶೋಧನೆ?
ಏ ಮಂಜ, ನಿನಗೆ ಕಾಮಿಡಿ ಅನ್ಸುತ್ತಾ? ನನ್ನ ಕಷ್ಟ ನನಗಾಗೈತೆ. ಆ ಆ ಹುಡುಗನ ಜೊತೆ ಎರಡು ಮಾತಾಡ್ಕೊಳ್ಳೋಣ, ನಾನು ಯಾವ ಸೀರೆ ಉಟ್ಕೊಂಬರ್ಬೇಕು, ಯಾವ ರೀತಿ ಮೇಕಪ್ ಮಾಡ್ಕೊಂಡು ಯಾವ ಚಪ್ಪಲಿ ಹಾಕೊಂಬರೋಣ ಅಂತ ಕೇಳೋಣ ಅಂತ ಇದ್ರೆ ನಮ್ಮ ಅಜ್ಜಿ ಕಾರ್ ಇಲ್ದಿರ ಆ ಹುಡುಗನ ಜೊತೆ ಮಾತಾಡಲ್ಲ ಅಂದ್ಬಿಟ್ರು. ನನ್ನ ಮನ್ಸಿಗೆ ತುಂಬಾನೇ ನೋವಾಗ್ಬಿಟ್ಟೈತೆ ಕಣೋ.
ಓ ಯೂಟ್ಯೂಬ್ ರಮಕ್ಕ, ಇದು ಮ್ಯಾಟ್ರು. ನಿನ್ ಚಪ್ಲಿ, ನಿನ್ ಸೀರೆ, ನಿನ್ ಪೌಡ್ರಿಗೆ ಹುಡುಗನ ಹತ್ರ ಕಮೆಂಟ್ಸ್ ಕೇಳ್ಬೇಕಾ?
ಲೇ ಮಂಜ, ನಂಗೆ ಕೋಪ ಬರ್ಸ್ಬೇಡ, ಆಲ್ರೆಡಿ ಕೋಪ ಬಂದ್ಬಿಟ್ಟೈತೆ. ಆ ನಿಮ್ಮ ಅಜ್ಜಿ ಒಂಥರ ಆಡಿದ್ರೆ ನೀನೊಂಥರ ಆಡ್ತೀಯಾ, ಸುಮ್ಮನೆ ಇಲ್ಲಿಂದ ಹೊಂಟೋಗು.
ಅಕ್ಕ, ಮಂಜ ಇರೋವರೆಗೂ ನೀನು ಹ್ಯಾಪಿ ಹ್ಯಾಪಿ ಆಗಿರು, ನೋ ಟೆನ್ಷನ್. ನೀನೇನು ಹುಡುಗನ್ ಫೋನ್ ಮಾಡ್ಬೇಕು ತಾನೇ? ನಾನು ಒಳ್ಳೆ ಐಡಿಯಾ ಐಡಿಯಾ ಕೊಡ್ತೀನಿ.
ಲೇ ಮಂಜ, ಐಡೀರಿಯಾ ಮಲೇರಿಯಾ ಎಲ್ಲ ಬೇಡ ಕಣೋ, ನಾನು ಹುಡುಗನ ಜೊತೆ ಒಂದ್ ಎರಡೇ ಎರಡು ಮಾತಾಡ್ಬೇಕು, ಅದನ್ನ ಹೆಂಗೆ ಅಂತ ಐಡಿಯಾ ಹೇಳೋ ಸಾಕು.
ಸರಿ ಬಿಡು ಅಕ್ಕ, ಮಲೇರಿಯಲ್ಲ ನಿಮ್ಮ ಅಜ್ಜಿ ಮಾಡ್ರನ್ ಅಜ್ಜಿ ಕೊಟ್ಬಿಟ್ಟು ನಿನ್ಗೆ ಐಡಿಯಾ ಮಾತ್ರ ಕೊಡ್ತೀನಿ. ನೋಡು, ನಿನ್ ಕತ್ತಲ್ಲಿ ಫೋನ್ ಐತೆ, ತಗೋ ಫೋನ್ನ, ರಿಂಗ್ ಮಾಡು, ಡಯಲ್ ಮಾಡು, ಹಲೋ ಅಂತಾನೆ ಹುಡುಗ, ಮಾತಾಡು, ಎಂಜಾಯ್.
ಏ ಮಂಜ, ಬೇಡ ಕಣೋ, ನಮ್ಮ ಅಜ್ಜಿ ಏನಾನ ಬಂದು ನೋಡ್ಬಿಟ್ಲು ಅಂದ್ರೆ ಮದ್ವೆನೇ ಕ್ಯಾನ್ಸಲ್ ಮಾಡಕ್ ಬಿಡ್ತಾಳ ಕಣೋ. ಒಂದ್ ಕಾರ್ ಜೊತೆಗೆ ಇನ್ನೊಂದ್ ಕಾರ್ ಫ್ರೀ ಕೊಟ್ರು ನನ್ನ ಮದ್ವೆ ಮಾಡ್ಸಲ್ಲ ಕಣೋ ನಮ್ಮ ಅಜ್ಜಿ.
ಅಕ್ಕ, you don't worry, ಅಜ್ಜಿಗೆ ಎರಡೆರಡು ಕಾರ್ ಕೊಟ್ಬಿಟ್ರೆ ಸಾಕು, ನಿನ್ನ ನಾಳೆನೆ ಮದ್ವೆ ಮಾಡಿಸ್ಬಿಡ್ತಾರೆ. ನೀನೇನ್ ಚಿಂತೆ ಮಾಡ್ಬೇಡ. ನಾನು ಅಲ್ಲಿ ಬಾಗ್ಲತ್ರ ನಿಂತ್ಕೊಂಡು ನಿಮ್ಮ ಅಜ್ಜಿ ಬರ್ತಾರ ಅಂತ ನೋಡ್ತೀನಿ, ನೀನು ಫೋನ್ ಮಾಡಿ ಮಾತಾಡು.
ಏ ಮಂಜ, ಅದಕ್ಕೆ ಕಣೋ ನೀನು ನನ್ನ ಜೊತೆಲೇ ಇರೋದು, ಒಳ್ಳೊಳ್ಳೆ ಐಡಿಯಾ ಕೊಡ್ತೀಯ ಕಣೋ. ನಾನು ಫೋನ್ ಮಾಡಿ ಮಾತಾಡ್ತಾ ಇರ್ತೀನಿ. ನಮ್ಮ ಅಜ್ಜಿ ಬಂದ್ರೆ ಸಿಗ್ನಲ್ ಸಿಗ್ನಲ್ ಕೊಡು. Train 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 train.
ಅಕ್ಕ, ಅಜ್ಜಿ ಬಂತು, ಅಜ್ಜಿ ಬಂತು.
ಏ ಮಂಜ, ಎಲ್ಲೋ ಅಜ್ಜಿ?
ಅಕ್ಕ, ಸುಮ್ನೆ ಜೋಕ್ ಜೋಕ್ ಮಾಡ್ದೆ ಅಷ್ಟೇ, ಅಜ್ಜಿನೂ ಬರ್ಲಿಲ್ಲ ಗುಜ್ಜಿನೂ ಬರ್ಲಿಲ್ಲ.
ಏ ಮಂಜ, ಇವಾಗ ಎದ್ರಕೊಂಡು ಸಾಯ್ತಾ ಇದ್ದೀನಿ, ಇನ್ನೂ ಸಾಯಿಸ್ಬೇಡ ನೀನು, ಇನ್ನೂ ಜೋರಾಗಿ ಎದುರಿಸ್ಬೇಡ ನೀನು, ಕರೆಕ್ಟಾಗಿ ಅಜ್ಜಿ ಬಂದಾಗ ಹೇಳು.
ಅಕ್ಕ, ಈ ಮಂಜ ನಿನ್ಗೆ ಯಾವತ್ತೂ ಮೋಸ ಮಾಡಲ್ಲ, ಮಾಡು ಫೋನು.
ಥು, ಅವಾಗಿಂದ ಯಾಳಕ್ ಫೋನ್ ಬಡ್ಕೊಂಡು ಸಾಯ್ತೈತೆ. ಆ ಯಾರು ಅಂತಾನೆ ಗೊತ್ತಿಲ್ಲ, ಮೋಸ್ಟ್ಲಿ ಆ ಕರಿಯಪ್ಪನೇ ಇರಬೇಕು. ನನ್ನ ಮಗಳನ್ನ ಹೊಡ್ಕೊಂಡು ಹೋಗಕ್ಕೆ ಮತ್ತೆ ಮತ್ತೆ ಫೋನ್ ಮಾಡ್ತಾವನೆ. ತೆಗೇನ ತಡಿ. ಹಲೋ, ನಾನು ಕ್ಯೂಡಮ್ಮ ಮಾತಾಡ್ತಾ ಇರೋದು, ಆ ಕಡೆಯಿಂದ ಯಾರು?
ಲೇ ಮಂಜ, ನಮ್ಮ ಅಜ್ಜಿಗೆ ಇಷ್ಟ ಇಲ್ದಿದ್ದು ಯಾವ ಕೆಲಸನೂ ನಾವು ಮಾಡಬಾರ್ದು ಕಣಲೇ. ಲೇ ಫೋನ್ ಮಾಡಿದ್ರೆ ಆ ಕಿವುಡಜ್ಜಿ ಎತ್ತೊಳೆ ಕಣಲೇ. ಏನೋ ಮಾತಾಡೋದವಳ ಜೊತೆ ನಾನು ಇವಾಗ.
ಹಲೋ, ಏನಾಗೈತೆ? ನಿಮ್ ಬಾಯಿ ಆಡ್ ಬಿದ್ದೋಗೈತಾ? ಹಾ, ನಾನು ಡಯಟ್ ಮಾಡ್ಬೇಕು ಅಂತ ಇವಾಗ ತಾನೇ ಒಂದು ಕಲ್ಲಂಗಡಿ ಹಣ್ಣನ್ನ ತಿಂತಾ ಇದ್ದೀನಿ. ಹಾ, ಮಾತಾಡ್ರಿ, ಯಾರದು?
ಅಕ್ಕ, ಏನು ಮಾತಾಡ್ಬೇಡ, ಹಂಗೆ ಹಿಡ್ಕೊಂಡಿರು.
ಏ ಮಂಜ, ನನ್ನ ತಲೆನೇ ಹಿಡ್ಕೊಂಬಿಟ್ಟೈತೆ ಕಣೋ. ಏನೋ ಮಾಡೋದು, ನಾನು ಹುಡುಗನ ಜೊತೆ ಮಾತಾಡ್ಬೇಕು ಅಂದ್ರೆ ಹುಡುಗಿಯರ ಅಜ್ಜಿ ಫೋನ್ ಎತ್ಬಿಟ್ಲಲ್ಲೋ.
ಅಕ್ಕ, ಫೋನ್ ಕೊಡಿಲಿ, ನಾನ್ ಮಾತಾಡ್ತೀನಿ ಅವ್ರ ಅಜ್ಜಿ ಜೊತೆ. ಹೆಂಗ್ ಮಾತಾಡ್ತೀನಿ ನೋಡು, ಆ ಬೋರ್ಡ್ದಲ್ಲೇ ಎಗ್ರೋಗ್ಬಿಡ್ಬೇಕು ಹಂಗೆ. ಅಜ್ಜಿ ಅಜ್ಜಿ ಫೋನ್ ಕೊಡು, ನಮ್ಮಪ್ಪ ಗುಂಜ, ಅವನ್ ಮಗ ಮಂಜ, ನೀನ್ ಮಾಡೋ ತಪ್ಪು, ಮೊಮ್ಮಗನ್ಗೆ ಫೋನ್ ಕೊಟ್ರೆ ಏನ್ ತಪ್ಪು? ಅಜ್ಜಿ ಅಜ್ಜಿ ಫೋನ್ ಕೊಡು.
ಲೇ ಲೇ ಲೇ, ಯಾವನವನು? ಕನ್ನಡದಲ್ಲಿ ಮಾತಾಡು. ಯಾವ್ಯಾವ್ದು ಭಾಷೆ ನಂಗೆ ಅರ್ಥ ಆಗ್ದಿರೋ ಭಾಷೆಲೆಲ್ಲ ಮಾತಾಡ್ತಾ ಇದ್ಯಾ? ಕನ್ನಡದಲ್ಲಿ ಮಾತಾಡು.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನೀನ್ ಮೊದ್ಲು ನಿನ್ ಮೊಮ್ಮಗನ್ಗೆ ಫೋನು ಕೊಡಮ್ಮ.
ಏ ಗೂಬೆ ನನ್ನ ಮಗ್ನೆ, ಅವಾಗ್ಲೇ ಹೇಳಿಲ್ವಾ ಯಾವ್ಯಾವ್ದೋ ಭಾಷೆ ಮಾತಾಡ್ಬೇಡ, ನಂಗೆ ಅರ್ಥ ಆಗಲ್ಲ ಅಂತ. ಇದೊಂದು ಭಾಷೆನ ಕಲಿಯೋದನ್ನ ಬಿಟ್ಬಿಟ್ಟಿದೀನಿ, ಇದೊಂದನ್ನ ಆಮೇಲೆ ಕಲ್ತ್ಕೊತೀನಿ. ಯಾವನ ನೀನು? ಏನೋ ಬೇಕು ನಿನ್ಗೆ? ಆ, ನನ್ನ ಮಗಳು ಬರಲ್ಲ ಕಣಲೇ, ಕರಿಯಪ್ಪ.
ನೀನೇ ಸಾಕಿದಾಗಿನಿ, ನಿನ್ನ ಮೊಮ್ಮಗನಿಗೆ ನೀನೇ ಅದ್ದಾಗಿ ಕುಕ್ಕಿದಲ್ಲೇ.
ಯಪ್ಪ, ನಾನು ಡಯಟ್ ಮಾಡೋ ಟೈಮು ಮೀರೋಯ್ತೈತೆ. ನೀವು ನೋಡಿದ್ರೆ ಯಾವ್ದೋ ನನ್ಗೆ ಅರ್ಥ ಆಗಿದ್ದ ಭಾಷೆದೆಲ್ಲ ಮಾತಾಡ್ತಾವನಲ್ಲ. ಲೇ ಮೊಮ್ಮಗ್ನೆ, ಎಲ್ಲ ಹಾಳಾಗೋಗಿದ್ಯಾ, ಬಾರೋ ಇಲ್ಲಿ, ತಗೊಳ್ಳೋ ಫೋನ್ ಇದನ್ನ. ನಾನು ಡಯಟ್ ಮಾಡ್ಬೇಕು, ಆ, ಬೇಗ ಕಲ್ಲಂಗಡಿ ಹಣ್ಣು ತಿನ್ಕೊಂಡು ಡಯಟ್ ಮಾಡ್ಬೇಕು.
ಅಜ್ಜಿ, ಏನ್ ನಿನ್ ಗೋಳು? ನನ್ನ ಕಷ್ಟ ನನಗೆ. ನಾನು ಯೂಟ್ಯೂಬ್ ರಾಮಕ್ಕನ ಹತ್ರ ಮಾತಾಡಿಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ದೀನಿ. ನೀನು ಡಯಟ್ ಮಾಡಕ್ಕೆ ಕಲ್ಲಂಗಡಿ ತಿನ್ಬೇಕು ಬಾ, ಫೋನಲ್ಲಿ ಮಾತಾಡು ಅಂತ ಇದ್ಯಾ. ನಾನು ಯಾವ ಫೋನಲ್ಲೂ ಮಾತಾಡಲ್ಲ.
ಏ ಮೊಮ್ಮಗ್ನೆ, ಯಾಕೋ ಮೂತಿನ ಕೋತಿ ತರ ಇಟ್ಕೊಂಡಿದ್ಯಾ? ಆ, ಯಾಕೋ ಏನಾಯ್ತು ನಿನ್ಗೆ? ಆ, ಯಾರೋ ಆ, ನೋಡು, ನಂಗೆ ಅರ್ಥ ಆಗಿದ್ದ ಭಾಷೆಲೆಲ್ಲ ಮಾತಾಡ್ತಾರೆ, ತಗೋ ಮಾತಾಡು. ಆ, ನಾನು ಕಲ್ಲಂಗಡಿ ತಿನ್ಬೇಕು, ಡಯಟಿಂಗ್ಗೆ ಟೈಮ್ ಆಗೋಯ್ತು.
ಏ ಮುಚ್ಕಿ, ಹೆಂಗಿದ್ರು ಸಾಯ್ತೀಯ, ಡಯಟ್ ಮಾಡ್ಕೊಂಡು ಯಾಕೆ ಸಾಯ್ತೀಯ? ಹಂಗೆ ಸಾಯಿ, ನನ್ನನ್ನು ಸಾಯಿಸ್ತಾ ಇದ್ಯಾ.
ಯಪ್ಪ, ಇವತ್ತು ಡಯಟು ಎಲ್ಲ ಹಾಳಾಗೋಗ್ಬಿಡೋದು.
ಹಲೋ, ನಾನು, ನೀವ್ಯಾರು?
ಯಪ್ಪ, ಗಂಡ್ಗೆ ಬಂದ ಸೋದನೆ. ಅಣ್ಣ, ನಾನು ಮಂಜ. ಆ ನಾನು ಅಂತ ನಾಮಕರಣ ಮಾಡ್ಕೊಂಬಿಟ್ಟ. ಹೆಸರು ಕುಲ ಏನು ಹೇಳ್ತಾ ಇಲ್ಲ. ನಾನಣ್ಣ ಮಂಜ, ಯೂಟ್ಯೂಬ್ ರಮಕ್ಕ ನಿಮ್ ಜೊತೆ ಮಾತಾಡ್ಬೇಕಂತೆ.
ಏ ಮಂಜ, ಏನೋ ಹೇಳ್ತಾ ಇದ್ಯಾ? ಯೂಟ್ಯೂಬ್ ರಮಕ್ಕ ನನ್ನ ಜೊತೆ ಮಾತಾಡ್ಬೇಕಂತ. ಆಪತ್ ಬಾಂಧವ ಕಣೋ ನೀನು. ಅಷ್ಟೊತ್ತಕ ಯೂಟ್ಯೂಬ್ ರಾಮಕ್ಕನ ಬಗ್ಗೆ ಚಿಂತೆ ಮಾಡ್ಕೊಂಡು ಕೂತಿದ್ದೆ. ಕೊಡು ಕೊಡು, ಬೇಗ ಕೊಡು, ನಾನು ಮಾತಾಡ್ಬೇಕು.
ಏ ಮಂಜ, ಏನೋ ಆ ಅಜ್ಜಿ ಜೊತೆ ಇನ್ನೂ ಮಾತಾಡ್ತಾನೆ ಇದೆಯೇನೋ ನೀನು?
ಅಕ್ಕ, ಇನ್ ಎರಡು ಹಾಡು ಹೇಳಿದ್ರೆ ಅಜ್ಜಿ ಅಲ್ಲೇ ಸತ್ತೋಗಿರೋಳು.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮಂಜ ಹಾಡು ಹೇಳ್ಕೊಂಡು ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಮಾಡ್ತಾನೆ, ಮುಂದೆ ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. ಅದೇ ರೀತಿ Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮನೆ ಯೂಟ್ಯೂಬ್ ರಾಮಕ್ಕಂಗೆ ಸಪೋರ್ಟ್ ಮಾಡ್ರಪ್ಪ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.